ಬಸ್ ಕಂಡಕ್ಟರ್ ಮೇಲೆ ಹಲ್ಲೆ ಖಂಡಿಸಿ ರಾಜ್ಯದಾದ್ಯಂತ ಪ್ರತಿಭಟನೆ ಬಿಎನ್ ಜಗದೀಶ್. ಕನ್ನಡ ಮಾತನಾಡು ಅಂದಿದ್ದಕ್ಕೆ ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಲಾಗಿದ್ದು, ಬೆಳಗಾವಿಯಲ್ಲಿ ಸರ್ಕಾರಿ ಬಸ್ ಕಂಡಕ್ಟರ್ ಮೇಲೆ ಮರಾಠಿ ಯುವಕರು ಹಲ್ಲೆ ಮಾಡಿ ಗೂಂಡಾಗಿರಿ ಮಾಡಿರುವಂತಹ ಘಟನೆ ನಡೆದಿದೆ. ಯುವತಿಯೊಬ್ಬಳು ಮರಾಠಿಯಲ್ಲಿ ಟಿಕೆಟ್ ಕೇಳಿದಾಗ ಕನ್ನಡದಲ್ಲಿ ಮಾತನಾಡುವಂತೆ ಕಂಡಕ್ಟರ್ ಕೇಳಿದ್ದಕ್ಕೆ ಹಲ್ಲೆ ಮಾಡಲಾಗಿದೆ. ಇದನ್ನ ಕನ್ನಡಿಗರಾಗಿ ನಾವು ಖಂಡಿಸುತ್ತೀವಿ ಎಂದು ಜಯ ಕರ್ನಾಟಕ ಸಂಘಟನೆಯ ರಾಜ್ಯಾಧ್ಯಕ್ಷ ಬಿಎನ್ ಜಗದೀಶ್ ತಿಳಿಸಿದರು. ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಬಾಗಲಗುಂಟೆಯಲ್ಲಿ ಇರುವಂತಹ ಜಯ ಕರ್ನಾಟಕ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಕಂಡಕ್ಟರ್ ಮಹದೇವಗೆ ಟಿಕೆಟ್ ಕೊಡುವಂತೆ ಯುವತಿ ಮರಾಠಿಯಲ್ಲಿ ಕೇಳಿದ್ದಾಳೆ. ಯುವತಿ ಜೊತೆ ಯುವಕ ಪ್ರಯಾಣ ಮಾಡ್ತಾ ಇದ್ರಿಂದ ಎರಡು ಟಿಕೆಟ್ ಕೇಳಿದ್ಲು. ನನಗೆ ಮರಾಠಿ ಬರಲ್ಲ, ಕನ್ನಡದಲ್ಲಿ ಮಾತನಾಡಿ ಎಂದು ಕಂಡಕ್ಟರ್ ಮಹದೇವ ಹೇಳಿದ್ದಾರೆ. ಈ ವಿಚಾರಕ್ಕೆ ಬಸ್ನಲ್ಲಿ ಗಲಾಟೆ ಆಗಿದೆ. ಇದರಿಂದ ಕಂಡಕ್ಟರ್ಗೆ ಅವಮಾನವಾಗಿದೆ. ಇದನ್ನ ನಾವು ರಾಜ್ಯವ್ಯಾಪ್ತಿ ಖಂಡಿಸ್ತೀವಿ. ಇದರ ವಿರುದ್ಧ ನಮ್ಮ ಸಂಘಟನೆಯಿಂದ ರಾಜ್ಯದಾದ್ಯಂತ ಪ್ರತಿಭಟನೆ ಮಾಡಲಾಗುತ್ತೆ ಎಂದಿದ್ದಾರೆ. ನಾವು ಕರ್ನಾಟಕದಲ್ಲಿ ಇದ್ದೀವೋ ಅಥವಾ ಬೇರೆ ರಾಜ್ಯದಲ್ಲಿ ಇದ್ದೀವೋ ಎಂದು ನಮಗೆ ಅನುಮಾನವಾಗಿದೆ. ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಎಂದರು. ಎಂಇಎಸ್ ಪುಂಡರ ಹಾವಳಿ ಪ್ರತಿನಿತ್ಯ ಹೆಚ್ಚಾಗುತ್ತೆ. ಇದೇ ರೀತಿ ಮುಂದುವರಿದರೆ ಪ್ರತಿಭಟನೆ ಮಾಡಲಾಗುತ್ತೆ ಎಂದು ಬಿಎನ್ ಜಗದೀಶ್ ತಿಳಿಸಿದ್ದಾರೆ.
ಕನ್ನಡದ ಬಂಧುಗಳೇ, ಈ ದಿನ ಬೆಳಗಾವಿ ಜಿಲ್ಲೆಯ ಬಾಳೆಕುಂದ್ರಿಯಲ್ಲಿ ಒಬ್ಬ ಕನ್ನಡದ ನೆಲದಲ್ಲಿ ಮರಾಠ ಪುಂಡ್ರು ಇವತ್ತು ಒಬ್ಬ ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥದ್ದು ಖಂಡನೀಯ. ಇಂಥ ಘಟನೆಗಳು ಆಗಾಗ ಮರುಕಳಿಸ್ತಾ ಇರ್ತಕ್ಕಂಥದ್ದು ನಮ್ಮ ನಾಡಿನ ಕಾನೂನು ಸುವ್ಯವಸ್ಥೆಯನ್ನ ಎತ್ತಿ ತೋರಿಸ್ತಾ ಇದೆ. ಇವತ್ತು ಪದೇ ಪದೇ ಗಡಿ ತಂಟೆಯನ್ನು ಮಾಡುವಂತ ಎಂಇಎಸ್ ಪುಂಡ್ರಿರ್ಬೋದು ಅಥವಾ ಗಡಿ ವಿಚಾರದಲ್ಲಿ ಆಗಾಗ ತಗಾದೆಯನ್ನೆತ್ತುವಂತ ಕನ್ನಡದ ವಿರೋಧಿಗಳಿಗೆ ಈ ಒಂದು ನಮ್ಮ ನಾಡಿನ ಕಾನೂನು ಸರಿಯಾದ ಪಾಠವನ್ನ ಕಲಿಸಿರ್ತಕ್ಕಂಥದ್ದೇ ಇದಕ್ಕೆ ಕಾರಣ. ಬರೀ ಕನ್ನಡದ ಹೋರಾಟಗಾರರು ಪ್ರತಿನಿತ್ಯ ಇಂಥ ನೋವುಗಳನ್ನ, ಅಪಮಾನಗಳನ್ನ, ಹಲ್ಲೆಗಳನ್ನ ಎಷ್ಟು ದಿನ ಸಹಿಸಿಕೊಂಡಿರ್ತಕ್ಕಂಥದ್ದು? ಹಾಗಾಗಿ ಈ ನಾಡಿನ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರೇ, ಇದು ನಿಮ್ಗೆ ಹೇಗ್ ಕಾಣುತ್ತಾ ಇದೆ? ಈ ನಾಡಿನ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ.ಕೆ. ಶಿವಕುಮಾರ್ ಅವರೇ, ಇದು ಸರಿಯೇ? ಈ ನಾಡಿನ ಗೃಹ ಸಚಿವರಾದಂಥ ಸನ್ಮಾನ್ಯ ಶ್ರೀ ಪರಮೇಶ್ವರ್ ಅವರೇ, ನಮ್ಮ ನಾಡಿನ ನಮ್ಮ ನೆಲದ ಒಬ್ಬ ನೌಕರನ್ಗೆ, ಅಂದ್ರೆ ಒಬ್ಬ ಕಂಡಕ್ಟರ್ಗೆ ಈ ರೀತಿ ಎಷ್ಟು ಹಲ್ಲೆ ಮಾಡ್ತಕ್ಕಂಥದ್ದು, ಇಡೀ ನಾವು ಊರಿನ ಜನರು ಸೇರ್ಕೊಂಡು ಬಸ್ಸನ್ನ ಅಡ್ಡಗಟ್ಟಿ ಇವತ್ತು ಹಲ್ಲೆ ಮಾಡ್ತಾರೆ ಅಂತಂದ್ರೆ, ಮರಾಠಿಗರು ಕನ್ನಡದಲ್ಲಿ ಮಾತನಾಡೋದಕ್ಕೆ ಮರಾಠಿಯಲ್ಲಿ ಮಾತಾಡು ಅಂತ ಹೇಳಿ ಹಲ್ಲೆ ಮಾಡ್ತಾರೆ ಅಂತಂದ್ರೆ ಇದು ಎಷ್ಟು ಸಮಂಜಸ? ಆ ಜಿಲ್ಲೆಯಲ್ಲಿರ್ತಕ್ಕಂಥ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ, ಇನ್ನುಳಿದ ಅನೇಕ ಜನಪ್ರತಿನಿಧಿಗಳು ತಮ್ಮ ಭಾಷಣದದ್ದಕ್ಕೆ ವೀರಾವೇಶದ ಭಾಷಣಗಳು ಒಂದ್ ಕಡೆ, ಕನ್ನಡಿಗರಿಗೆ ವಂಚಿಸುವುದೊಂದ್ ಕಡೆ, ಇಂಥದ್ದು ಎಷ್ಟು ದಿನ ನಾವು ಸಹಿಸಿಕೊಂಡಿರ್ತಕ್ಕಂಥದ್ದು? ತಕ್ಷಣ ಈ ಪೊಲೀಸ್ ಇಲಾಖೆ ಅವ್ರ ಮೇಲೆ ಕೇಸನ್ನ ದಾಖಲಿಸಿ ಅವ್ರನ್ನ ಜೈಲ್ಗಟ್ಟದೆ ಹೋದ್ರೆ ಇಡೀ ಬೆಂಗಳೂರಿನಿಂದ, ಇಡೀ ರಾಜ್ಯದ ಮೂಲೆ ಮೂಲೆಗಳಿಂದ ಬೆಳಗಾವಿಯ ಬಾಳೆಕುಂದ್ರಿ ಚಲೋವನ್ನ ಹಾಕೋಬೇಕಾಗತ್ತೆ. ಕನ್ನಡದ ಒಬ್ಬ ಏನು ಹೋರಾಟಗಾರನಿಗಿರ್ಬೋದು, ಒಬ್ಬ ಕನ್ನಡದ ಸೇವಕನಿಗಿರ್ಬೋದು, ಒಬ್ಬ ಯಾವುದೇ ಒಬ್ಬ ಸಾಮಾನ್ಯವನಿಗೆ ಈ ರೀತಿಯ ಪದೇ ಪದೇ ಹಲ್ಲೆಗಳಾಗುವಂಥದ್ದು, ಅವ್ರ ಮೇಲೆ ದ್ವೇಷ ಕರ್ತಕ್ಕಂಥದ್ದು ಅಂತಂದ್ರೆ, ಈ ಮರಾಠಿ ಪುಂಡ್ರಿಗೆ, ಕನ್ನಡದ ವಿರೋಧಿಗಳಿಗೆ ನೀವು ಯಾವಾಗ ಈ ನಾಡಿನ ಸರ್ಕಾರ, ಈ ನಾಡಿನ ಕಾನೂನು ಪಾಠವನ್ನ ಕಲಿಸ್ತಕ್ಕಂಥದ್ದು? ಕನ್ನಡಿಗರ ಮೇಲೆ ಅಥವಾ ಕನ್ನಡ ನಾಡಿನ ಮೇಲೆ ಅವ್ರ ಮೇಲೆ ಅಭಿಮಾನ ಇದೆಯಾ ಅಥವಾ ಯಾವ ರೀತಿ ನಿಮ್ಮ ನಿಲುವುಗಳೇನು? ಹಾಗಾಗಿ ತಕ್ಷಣ ನೀವು ಇವತ್ತು ಎಚ್ಚೆತ್ಕೊಳ್ಳಿಲ್ಲ ಅಂತಂದ್ರೆ, ಅವನ್ನ ಬಂಧಿಸಿ ತಕ್ಷಣ ಅವ್ರ ಕೇಸನ್ನು ದಾಖಲಿಸಿ ಜೈಲಿಗೆ ಕಳಿಸಲಿಲ್ಲ ಅಂತಂದ್ರೆ, ನಿಮ್ಮ ವಿರುದ್ಧ ಇವತ್ತು ನಾವು ಬೀದಿಗಿಳಿಬೇಕಾಗುತ್ತೆ. ಇದು ಎಚ್ಚರಿಕೆ.
ಯಶಸ್ಸು ವಿದ್ಯಾಕೇಂದ್ರ ಮತ್ತು ಯಶಸ್ಸು ಪಿಯು ಕಾಲೇಜು 2025-26ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದ್ದು, ಮಾಂಟೆಸರಿಯಿಂದ 10ನೇ ತರಗತಿವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ಫಲಿತಾಂಶದಲ್ಲಿ ಉತ್ತಮ ಅಂಕ ಪಡೆದಿದ್ದು, ನಮ್ಮಲ್ಲಿ ಸೈನ್ಸ್, ಕಾಮರ್ಸ್ ಕೋರ್ಸ್ಗಳು ಲಭ್ಯವಿದೆ. ಸೈನ್ಸ್ನಲ್ಲಿ ಪಿಸಿಎಂಬಿ ಹಾಗೂ ಪಿಸಿಎಂಸಿ ಕೋರ್ಸ್ಗಳಿದ್ದು, ಕಾಮರ್ಸ್ನಲ್ಲಿ ಸಿಇಬಿಎ ಹಾಗೂ ಎಸ್ಸಿಬಿಎ ಕೋರ್ಸ್ಗಳಿವೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ವಿಶಾಲವಾದ ಕ್ಲಾಸ್ ರೂಮ್ಗಳು, ಸ್ಮಾರ್ಟ್ ಕ್ಲಾಸ್ ರೂಮ್, ಉತ್ತಮ ಸೈನ್ಸ್ ಲ್ಯಾಬ್, ಕಂಪ್ಯೂಟರ್ ಲ್ಯಾಬ್ಗಳಿಂದ ಕೂಡಿದ್ದು, ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು, 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ನಮ್ಮಲ್ಲಿ ಮಕ್ಕಳಿಗೆ ಧೈರ್ಯ ತುಂಬಲು ಕರಾಟೆ, ಜ್ಞಾನಶಕ್ತಿ ಹೆಚ್ಚಿಸಲು ಅಬಾಕಸ್, ಡ್ಯಾನ್ಸ್, ಯೋಗ ಹೀಗೆ ಇನ್ನು ಮುಂತಾದ ಚಟುವಟಿಕೆಗಳನ್ನ ಕಲಿಸಿಕೊಡಲಾಗುತ್ತೆ. ಮಕ್ಕಳನ್ನ ಕರೆದುಕೊಂಡು ಬರಲು ಶಾಲಾ ವಾಹನ ವ್ಯವಸ್ಥೆ ಕೂಡ ಲಭ್ಯವಿದ್ದು, ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ ಯಶಸ್ ವಿದ್ಯಾ ಕೇಂದ್ರ ಮತ್ತು ಪಿಯು ಕಾಲೇಜ್, ಚಿಕ್ಕಬಾಣವಾರದ ಮಾರುತಿ ನಗರ, ಬೆಂಗಳೂರು 560090. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9743176617 ಹಾಗೂ 7829814447.